ಮಹಾಶರಣ ಮಾದರ ಚನ್ನಯ್ಯನವರ ಜಯಂತ್ಯೋತ್ಸವವನ್ನು ಡಿಸೆಂಬರ್ 4ರಂದು ಭಕ್ತಿ ಭಾವದಿಂದ ಆಚರಿಸಲು ಉದ್ದೇಶಿಸಲಾಗಿದೆ ಎಂದು ಎಚ್.ಕೆ. ರವಿಕುಮಾರ್ ತಿಳಿಸಿದರು. ಇಂದು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ವಾರ್ಡ್ ನಂಬರ್ 12, 13 ಮತ್ತು 14ರ ನಿವಾಸಿಗಳು ಸೇರಿದಂತೆ ರಾಯಚೂರಿನ ಎಲ್ಲಾ ಸಮುದಾಯಗಳವರ ಸಹಭಾಗಿತ್ವದಲ್ಲಿ ಈ ವರ್ಷದ ಜಯಂತ್ಯೋತ್ಸವವನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ನಗರದ ವಾರ್ಡ್ ನಂಬರ್ 12ರ ಅಶೋಕ್ ಡಿಪೋ ಹತ್ತಿರದ ವೃತ್ತಕ್ಕೆ ಮಾದರ ಚೆನ್ನಯ್ಯ ವೃತ್ತ ಎಂದು ನಗರಸಭೆ ಘೋಷಿಸಿದ ನಂತರ ಪ್ರತಿ ವರ್ಷವೂ ಇಲ್ಲಿ ಅದ್ದೂರಿಯಾಗಿ ಜಯಂತಿ ಆಚರಣೆ ನಡೆಯುತ್ತಿರುವುದು ವಿಶೇಷವಾಗಿದೆ ಎಂದು ಹೇಳಿದರು. 12ನೇ ಶತಮಾನದ ಶರಣರ ಚಳುವಳಿಯ ಪ್ರಮುಖ ನಾಂದಿ ಸ್ವರೂಪರು, ವಚನ ಸಾಹಿತ್ಯಕ್ಕೆ ಮಹತ್ವದ ಕೊಡುಗೆ ನೀಡಿದ ಮಹಾಭಕ್ತ ಮಾದರ ಚೆನ್ನಯ್ಯನವರು ಬಸವಣ್ಣನವರ ಆಪ್ತರಾಗಿದ್ದರು. ಕಲ್ಯಾಣ ಕ್ರಾಂತಿಯ ದಾರಿದೀಪರಾಗಿದ್ದರು. ಅವರ ಜೀವನ ಮೌಲ್ಯಗಳು, ಶರಣರ ಧೋರಣೆ ಮತ್ತು ಸಮಾಜ ಪರಿವರ್ತನೆಗೆ ನೀಡಿದ ಆದರ್ಶ ಬೋಧನೆಗಳನ್ನು ಇಂದಿನ ಪೀಳಿಗೆಗೆ ಪರಿಚಯಿಸುವುದು ಜಯಂತ್ಯೋತ್ಸವದ ಮುಖ್ಯ ಉದ್ದೇಶವೆಂದು ಹೇಳಿದರು. ಅಂದು ಬೆಳಗ್ಗೆ 9:30ಕ್ಕೆ ಚೆನ್ನಯ್ಯನವರ ಭಾವಚಿತ್ರಕ್ಕೆ ಮಾಲಾರ್ಪಣೆಗೈದು ಪೂಜಾ ವಿಧಿವಿಧಾನ ನೆರವೇರಿಸಿ ನಂತರ ಪ್ರಸಾದ ವಿತರಣೆ ಮಾಡಿದ ನಂತರ ಸೇವಾ ಮನೋಭಾವದಿಂದ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರು ಹಾಗೂ ಆಶಾ ಕಾರ್ಯಕರ್ತೆಯರ ಗೌರವ ಸನ್ಮಾನ ನಡೆಯಲಿದೆ. ಈ ಸಂದರ್ಭದಲ್ಲಿ ಸಚಿವರು, ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸ್ವಾಮೀಜಿಗಳು, ಹೋರಾಟಗಾರರು, ಜನಪ್ರತಿನಿಧಿಗಳು ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ನಗರದ ಎಲ್ಲಾ ವಾರ್ಡ್ಗಳ ನಾಗರಿಕರು ಕಾರ್ಯಕ್ರಮದಲ್ಲಿ ಹಾಜರಾಗುವಂತೆ ಕೋರಿದರು.
ಡಿಸೆಂಬರ್ 4ರಂದು ನಡೆಯುವ ಶರಣರಿಗೆ ಶರಣ ಮಹಾಶರಣ ಶ್ರೀ ಮಾದಾರ ಚೆನ್ನಯ್ಯ ಅವರ ಜಯಂತಿಯ ಅಂಗವಾಗಿ ಕರೆಯಲಾಗಿದೆ. ಈ ಜಯಂತಿಯನ್ನು ನಾವು ಸುಮಾರು ವರ್ಷಗಳಿಂದ ಮಾದಾರ ಚೆನ್ನಯ್ಯ ವೃತ್ತದಲ್ಲಿ ಮಾಡ್ಕೊತ ಬಂದಿದ್ದೇವೆ. ನಮ್ಮ ಅಂಜಲಿ ಜನಸೇವಾ ಸಂಸ್ಥೆಯಿಂದ ಮಾಡ್ಕೊತ ಬಂದಿದ್ದೀವಿ. ಈ ಆಚರಣೆಯನ್ನು ಹೋದ ವರ್ಷವೇ ನಮ್ಮ ಸಿಂಪಲಾಗಿ ಮಾಡೋದು ಬೇಡ, ಎಲ್ಲ ಹಿರಿಯರು ನಮ್ಮ ಸಮಾಜದ ಮುಖಂಡರೆಲ್ಲ ಸೇರಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಂತೇಳಿ ನಿರ್ಣಯ ಮಾಡಿ ಹೋದ ವರ್ಷ ದೊಡ್ಡ ಪ್ರಮಾಣದಲ್ಲಿ ಅದ್ಧೂರಿಯಾಗಿ ಮಾಡಿದ್ವಿ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ರೀತಿಯಾಗಿ ಈ ವರ್ಷವೂ ಸಹ ನಮ್ಮ ಶ್ರೀ ಮಾದಾರ ಚೆನ್ನಯ್ಯವರ ಜಯಂತಿಯನ್ನು ನಮ್ಮ ಮಾದಾರ ಚೆನ್ನಯ್ಯ ವೃತ್ತದಲ್ಲಿನೇ ಅಲ್ಲಿಂದಲೇ ಪ್ರಾರಂಭ ಮಾಡಬೇಕನ್ನೋದು ನಮ್ಮ ಸಮಿತಿಯ ಉದ್ದೇಶ. ಮತ್ತು ಅಲ್ಲಿನೇ ಈಗ ನಾವೇನು ಮಾದಾರ ಚೆನ್ನಯ್ಯ ವೃತ್ತ ಅಂತ ಅಂದ್ಕೊಂಡಿದ್ವಲ್ಲ, ಅಲ್ಲಿನೇ ಕಾರ್ಯಕ್ರಮ ಮಾಡಿ, ಅಲ್ಲಿನೇ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿ, ಅಲ್ಲಿನೇ ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು ಬೇರೆ ಬೇರೆ ಇದರಲ್ಲಿ ಸಾಧನೆ ಮಾಡಿದಂಥವ್ರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಆಶಾ ಕಾರ್ಯಕರ್ತರು, ಪೌರ ಕಾರ್ಮಿಕರು, ಉಳಿದವರೆಲ್ಲರಿಗೆ ಸನ್ಮಾನ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನಾವು ಅಲ್ಲೇ 9:30ಗೆ ಅಲ್ಲೇ ಪೂಜೆ ಸಲ್ಲಿಸಿ ಅಲ್ಲೇ ಕಾರ್ಯಕ್ರಮ ಮಾಡಬೇಕಂತೇಳಿ ನಮ್ಮ ಈ ಎಲ್ಲ 12, 13, 14 ಮತ್ತು ಎಲ್ಲ ವಾರ್ಡ್, 35 ವಾರ್ಡಿನ ಸಮಾಜದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ನಾವು ನಿಮ್ಮ ಮುಖಾಂತರ ನಾವು ಎಲ್ಲರಿಗೆ ಕೇಳ್ಕೊಳ್ತೇವೆ. ದಯವಿಟ್ಟು ಇದನ್ನು ತಾವುಗಳು ನಮ್ಮ ಇದನ್ನು ಎಲ್ಲರಿಗೂ ಮುಟ್ಟಿಸುವಂತೆ ಮಾಡಬೇಕಂತೇಳಿ.
ಈ ಸಂದರ್ಭದಲ್ಲಿ ಚಂದ್ರು ಭಂಡಾರಿ, ಗೋವಿಂದ ತಿಮ್ಮಯ್ಯ, ಹುಲಿಗೆಪ್ಪ, ಬೃಹಮಯ್ಯ, ರಾಘವೇಂದ್ರ, ಬೋರೆಪ್ಪ, ತಿಮ್ಮಪ್ಪ ಸೇರಿದಂತೆ ಮತ್ತಿತರರು ಇದ್ದರು.